Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಬಳೆ ಶಾಸ್ತ್ರದ್ದು ವಿಡಿಯೋ ಕ್ಲಿಪ್ಪಿಂಗ ತೋರಿಸ್ತಿದ್ದೀನಿ, ನಮ್ಮ ಕಡೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು. ಸ್ನೇಹಿತರೆ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸು ಸ್ವಲ್ಪ ಇದಾಗ್ಬೋದು, ಬೇಜಾರು ಮಾಡ್ಕೋಬೇಡಿ. ಸ್ನೇಹಿತರೆ, ಮೊದಲಿಗೆ ನಾವು ಹೆಣ್ಣಿನ ಕಡೆ ಈ ರೀತಿ ಎಲ್ಲ ಪೂಜೆ ಮಾಡಿಸ್ತೀವಿ ಬಳೆಗೆ. ಆನಂತರ ಹೆಣ್ಣಿಗೆ ತೊಡಿಸ್ತೀವಿ, ಆಮೇಲೆ ಇನ್ನು ಮಿಕ್ಕಿದವರು ತೊಡ್ಕೊತೀವಿ ಸ್ನೇಹಿತರೆ. ಈ ರೀತಿ ಎಲ್ಲ ಪೂಜೆ ಮಾಡಿ ಹೆಣ್ಣಿಗೆ ಬಳೆ ತೊಡಿಸಿದ ಮೇಲೆ ಆಮೇಲೆ ನಾವೆಲ್ಲ ತೊಟ್ಕೊಂಡ್ವಿ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು. ಆನಂತರ ಹೆಣ್ಣಿಗೆ ಕಂಕಣ ಕಟ್ತಾರೆ ಸ್ನೇಹಿತರೆ. ಕಂಕಣ ಕಟ್ಟಿ ಅರಿಶಿನ ಶಾಸ್ತ್ರ ಮಾಡ್ತೀವಿ. ಅದು ಇದು.
ಪುನರಾಗಮನಾಯ ಚ. ಶತಂ ಜೀವಂ ಶರದೋ ವರ್ಧಮಾನ ಇತ್ಯಾಯುರ್ಭವೇತ್ ಶತಂ ದೀರ್ಘಮಾಯುಃ ಶತಮಾನಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ ಆಯುಷ್ಯಾರೋಗ್ಯ ಸಿದ್ಧಿರಸ್ತು, ಇಷ್ಟಾರ್ಥಫಲಪ್ರಾಪ್ತಿ ಸಿದ್ಧಿರಸ್ತು. ಓಂ ನಮೋ ಭಗವತೆ ರುದ್ರಾಯ ಶ್ರೀ ರುದ್ರದೇವತಾಭ್ಯೋ ನಮಃ.
ಆನಂತರ ಈ ರೀತಿ ನಾವು ಹೆಣ್ಣಿಗೆ ಅರಿಶಿನ ಎಲ್ಲ ಹಚ್ಚುತ್ತೀವಿ. ಹೆಣ್ಣಿಗೆ ಅತ್ತೆದಿರು ಹಚ್ಚುತ್ತಾರೆ. ಈ ರೀತಿ ಅತ್ತೆದಿರು ಹಚ್ಚಿ ಅವರು ಮಡ್ಲು ದುಂಬಿ ನಮಸ್ಕಾರ ಮಾಡ್ಕೊತಾರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅನ್ನೋದನ್ನು. ಇವಾಗಂತೂ ಈ ಥರ ಶಾಸ್ತ್ರಗಳೆಲ್ಲ ಮಾಡೋದು ಕಡಿಮೆ. ಇನ್ನು ಮಸ್ತಕ್ಕಿದ್ವು ಸ್ನೇಹಿತರೆ ಶಾಸ್ತ್ರಗಳು. ನಾನು ನಾನು ಮಾಡ್ತಿರೋ ಶಾಸ್ತ್ರಕ್ಕೆ ಹೋಗಿರೋದ್ರಿಂದ ಅದ್ರದ್ದು ಯಾವುದೂ ವೀಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ. ಇದು ಬೇರೆಯವ್ರು ಮಾಡ್ತಿರ್ಬೇಕಾದ್ರೆ ನಾನು ತಗೊಂಡಿರೋ ಅಂಥ ಶಾಸ್ತ್ರದ್ದು. ನೋಡಿ ಸ್ನೇಹಿತರೆ, ಇವಾಗ ಹುಡುಗಂಗೆ ಕಂಕಣ ಕಟ್ಟಿ ಹುಡುಗಂಗೆ ಅರಿಶಿನ ಶಾಸ್ತ್ರ ಮಾಡ್ತಿರೋದು. ಹುಡುಗಂಗೂ ಅಷ್ಟೇ ಅತ್ತೆದಿರು ಅರಿಶಿನ ಶಾಸ್ತ್ರ ಮಾಡೋದು. ಈ ರೀತಿ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿದ ಮೇಲೆ ನೋಡಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು, ನಿಮ್ಮ ಕಡೆ ಯಾವ್ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ.
ಇದೆಲ್ಲ ಮುಗಿದ್ಮೇಲೆ ಸ್ನಾನ ಮಾಡಿದ ಮೇಲೆ ಆಮೇಲೆ ಮುಹೂರ್ತಕ್ಕೆ ಕರ್ಕೊಂಬರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇತ್ತು ಅರಿಶಿನ ಶಾಸ್ತ್ರ ಅನ್ನೋದನ್ನು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇವಾಗ ಗಂಡನ್ನ ಧಾರೆ ಮುಹೂರ್ತಕ್ಕೆ ಕರ್ಕೊಂಬಂದಿದ್ದಾರೆ. ಮುಹೂರ್ತಕ್ಕೆ ಕರ್ಕೊಂಬರೋದಕ್ಕೂ ಮುಂಚೆ ಹುಡುಗಿ ಅಪ್ಪ ಅಮ್ಮ ಕಾಲು ತೊಳೆದು ಕನ್ಯಾದಾನ ಮಾಡೋದಕ್ಕೆ ಕರ್ಕೊಂಬರ್ತಾರೆ. ಇವಾಗ ಕಾಲು ತೊಳಿತಾ ಇದ್ದಾರೆ, ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಆದರೆ ಅದು ಸ್ವಲ್ಪ ಮರೆಯಾಗಿದೆ, ಲೈಟಾಗಿ ಕಾಣಿಸುತ್ತೆ ನೋಡಿ ಪೂಜೆ ಮಾಡ್ತಿರೋದು. ಆನಂತರ ಇವಾಗ ಧಾರೆ ಮುಹೂರ್ತಕ್ಕೆ ಕರ್ಕೊಂಬರ್ತಾರೆ. ನಾವು ಅರಿಶಿನ ಎಣ್ಣೆ ಹಚ್ಚಿದ ಮೇಲೆ ಹುಡ್ಗ ಹುಡ್ಗನ ಮುಖನೂ ಮತ್ತು ಹುಡುಗಿ ಮುಖನೂ ತೋರಿಸಲ್ಲ, ಮುಹೂರ್ತ ಮಾಡಬೇಕಾದ್ರೆ ಮಾತ್ರನೇ ತೋರಿಸೋದು ನೋಡಿ. ಇವಾಗ ಇಲ್ಲಿ ಜೀರಿಗೆ ಎಲ್ಲನ ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ ಈ ರೀತಿ ಹಾಕ್ತಾರೆ. ಇವಾಗ ಫೇಸ್ ತೋರಿಸ್ತಾರೆ. ಮುಂಚೆ ನೋಡ್ಕೋಬಹುದು. ಅರಿಶಿನ ಶಾಸ್ತ್ರ ಆದಮೇಲೆ ಹುಡುಗನ ಮುಖ ಹುಡುಗಿ ಮುಖ ತೋರಿಸಲ್ಲ. ಈ ರೀತಿ ಮಾಡಿದ ಮೇಲೆ ಇವಾಗ ಮುಹೂರ್ತಕ್ಕೆ ಕುಂಡ್ರಿಸ್ತಾರೆ. ಇವಾಗ ಸ್ಟಾರ್ಟಿಂಗು ಅವ್ರ ಅಪ್ಪ ಅಮ್ಮ, ಹುಡುಗಿ ಅಪ್ಪ ಅಮ್ಮ, ಅತ್ತೆ ಮಾವ, ಹುಡುಗ ಅಪ್ಪ ಅಮ್ಮ, ಅತ್ತೆ ಮಾವ ಮುಹೂರ್ತ ಮಾಡ್ತಾರೆ. ಆ ನಂತರ ತಾಳಿ ಕಟ್ಟಿಸ್ತಾರೆ. ಈಗ ಸ್ನೇಹಿತರೆ, ಗಂಡನು ಮತ್ತು ಹೆಣ್ಣನ್ನು ಹಸೆಮಣೆ ಮೇಲೆ ಕುಂಡ್ರಿಸಿ ಗಂಡು ಹೆಣ್ಣಿಗೆ ತಾಳಿ ಕಟ್ತಿದ್ದಾರೆ ನೋಡಿ. ಇವಾಗ ತಾಳಿ ಕಟ್ಟೋ ಸಮಯ ಸ್ನೇಹಿತರೆ. ಈ ತಾಳಿ ಕಟ್ಟಿದಾದಮೇಲೆ ಮತ್ತೆ ಧಾರೆ ಮುಹೂರ್ತ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು. ನಮ್ಮ ಕಡೆ ಈ ರೀತಿ ಶಾಸ್ತ್ರ ಮಾಡ್ತಾರೆ, ಈ ರೀತಿ ಎಲ್ಲ ಇರುತ್ತೆ. ನೋಡೋದಕ್ಕೆ ಖುಷಿ ಅನಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಊಟದ ಸಮಯ, ಊಟಕ್ಕೆ ಅಂತ ಬಂದಿದ್ವಿ. ಇಲ್ಲಿ ನಮ್ಮ ಎದುರುಗಡೆ ಇರೋರು ನಮ್ಮ ಮಾವನ ಮಕ್ಕಳು, ಅವರೆಲ್ಲ ಆಡ್ಕೊಂತಿದ್ರು ನನ್ನ, ಯೂಟ್ಯೂಬರ್ ಬಂದಿದ್ದಾರೆ, ಫೋಟೋ ತೆಗೀರಿ, you video ಮಾಡಿರಿ ಅಂತ. ಹಾಗಾಗಿ ಸುಮ್ಮನೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you, take care, bye.